ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಶಾಸಕ ಭರತ್ ಶೆಟ್ಟಿ ಅವಹೇಳನಕಾರಿಯಾಗಿ ನಾಲಿಗೆ ಹರಿಬಿಟ್ಟ ಹಿನ್ನೆಲೆ ಪುತ್ತೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಅವರು ಮಾತನಾಡಿ, ದೇಶದ ಕಾರ್ಯಕರ್ತರಿಗೆ ನೋವಾಗುವ ರೀತಿಯಲ್ಲಿ ಮಾತನಾಡಿರುವುದನ್ನು ಕಾಂಗ್ರೆಸ್ ಪಕ್ಷ ಖಂಡಿಸುತ್ತದೆ. ಭರತ್ ಶೆಟ್ಟಿರವರು ಕಲಿತವರು, ವಿದ್ಯಾವಂತರು. ಸಮಾಜದಲ್ಲಿ ಇನ್ನೊಬ್ಬರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡುವುದು ಎಂದು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಭರತ್ ಶೆಟ್ಟಿಯವರೇ, ಈಗ ನಿಮಗೆ ನಾಲ್ಕು ಜನ ಚಪ್ಪಾಳೆ ತಟ್ಟುತ್ತಾರೆ. ಅಧಿಕಾರ ಇರುವಾಗ ಜನ ಇದ್ದರೆ, ಅಧಿಕಾರ ಕಳೆದುಕೊಂಡಾಗ ನೋಡಿ ಯಾರಿದ್ದಾರೆಂದು ಎಂದು ಪ್ರಶ್ನಿಸಿದ ಅವರು, ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವ ಕೆಲಸ ಮಾಡಿ. ಭರತ್ ಶೆಟ್ಟಿಯವರು ಮೊದಲು ಜೆಡಿಎಸ್ನಲ್ಲಿರುವಾಗ ಬಿಜೆಪಿಗೆ ಸಿಕ್ಕಾಪಟ್ಟೆ ಬೈಯುತ್ತಿದ್ದರು. ಅದೇ ರೀತಿ ಭಾರತದ ಪ್ರಧಾನಿ ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ಈ ರೀತಿ ಮಾತನಾಡಿದರೆ ಬಿಜೆಪಿಯವರು ಸುಮ್ಮನಿರುತ್ತಿದ್ದಾರಾ ಎಂದು ಶಾಸಕ ಭರತ್ ಶೆಟ್ಟಿ ವಿರುದ್ಧ ಕಿಡಿಕಾರಿದರು.
ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರ ಬಗ್ಗೆ ನಮ್ಮ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಭರತ್ ಶೆಟ್ಟಿ ಅವರು ಒಂದು ಇಡೀ ದೇಶದ ಕಾರ್ಯಕರ್ತರಿಗೆ ನೋವಾಗುವ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರ ಬಗ್ಗೆ ಮಾತಾಡುವುದನ್ನು ಇಡೀ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಖಂಡಿಸ್ತಾರೆ. ಭರತ್ ಶೆಟ್ಟಿ ಅವರು, ಶ್ರೀಯುತ ಭರತ್ ಶೆಟ್ಟಿ ಅವರು, ನಾವು ಡಾಕ್ಟರ್ ಭರತ್ ಶೆಟ್ಟಿ ಅಂತ ಕರಿತೇವೆ. ಅವರು ಡಾಕ್ಟರ್ ಆಗಿದ್ದಾರೆ. ಅವರು ಎರಡನೇ ಬಾರಿ ಶಾಸಕನಾಗಿದ್ದಾರೆ. ನಾನು ಕೂಡ ಒಬ್ಬ ಶಾಸಕನಾಗಿ ನನ್ನ ವಿಷಯಗಳನ್ನು ಅವರಿಗೆ ಹೇಳುವುದೇನಂತ ಹೇಳಿದ್ರೆ, ಡಾಕ್ಟರ್ ಕಲಿತವರು, ವಿದ್ಯಾವಂತರಿದ್ದಾರೆ, ಎರಡನೇ ಬಾರಿ ಶಾಸಕರಾಗಿದ್ದಾರೆ. ನಾವು ಸಮಾಜದಲ್ಲಿ ಇನ್ನೊಬ್ಬರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡಬೇಕನ್ನು ಮೊದಲು ನಾವು ಕಲಿಬೇಕಿದೆ. ಶಾಸಕನಾಗಬೇಕಾದ್ರೆ ತಾಳ್ಮೆಯ ಅವಶ್ಯಕತೆ ಇದೆ. ಒಬ್ಬರಿಗೆ ಬೈದ ಕೂಡಲೇ ನಾವು ಹೆಸರು ಗಳಿಸಿ ಅನ್ನೋದು ಇದು ತಪ್ಪು ತಪ್ಪು ಸಂದೇಶ ಒಬ್ಬ ಜನಪ್ರತಿನಿಧಿಯಾಗಿ ಕೊಡುವಂತದ್ದು ಆಗ್ತದೆ. ಇವತ್ತು ರಾಹುಲ್ ಗಾಂಧಿ ಅವರಿಗೆ ನಾವು ಹೊಡಿತೇವೆ, ಕೆನ್ನೆಗೆ ಹೊಡಿತೇವೆ, ನಾವು ಸಂಸತ್ತಿನ ಒಳಗೆ ಹೋಗ್ತೇವೆ, ನಾಲ್ಕು ಜನ ಚಪ್ಪಾಳೆ ತಟ್ಟಬಹುದು. ನಮ್ಮ ಹತ್ರ ಅಧಿಕಾರ ಇರುವಾಗ ಚಪ್ಪಾಳೆ ತಡ್ತಾರೆ. ನಾಳೆ ಅಧಿಕಾರದಲ್ಲಿ ನಾನು ಭರತ ಶೆಟ್ಟಿ ಅವರು ಅಧಿಕಾರದಲ್ಲಿ ಶಾಸಕನಾಗಿ ಇಲ್ಲದಿದ್ರೆ ಯಾರು ಚಪ್ಪಾಳೆ ತಟ್ಟುವವರು ಇಲ್ಲ.
ಈಗ ಅಧಿಕಾರ ಇರುವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇರ್ತಾರೆ, ನಾಳೆ ಅಧಿಕಾರ ಇಲ್ಲದಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇಲ್ಲ. ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕೆಲಸಗಳಾಗಬೇಕು. ಒಳ್ಳೆ ಕಲಿತವರಿದ್ದಾರೆ. ಭರತ್ ಶೆಟ್ಟಿ ಹಿಂದೆ ಜೆ ಡಿ ಎಸ್ ಅಲ್ಲಿ ಇದ್ರು, ಅವ್ರಿಗೆ ಈ ಸ್ವಲ್ಪ ಬೈಯುವಂತ ಸ್ವಲ್ಪ ಅಭ್ಯಾಸ ಇದೆ ಅಂತ ನನಗೆ. ಯಾಕಂದ್ರೆ ಮೊದಲು ಜೆ ಡಿ ಎಸ್ ಅಲ್ಲಿ ಇರುವಾಗ ಬಿಜೆಪಿಗೆ ಸಿಕ್ಕಾಪಟ್ಟೆ ಬೈತಾ ಇದ್ರು, ಸಿಕ್ಕಾಪಟ್ಟೆ ಬೈತಾ ಇದ್ರು. ಈಗ ಬಿಜೆಪಿಯಲ್ಲಿ ಬಂದು ಇವತ್ತು ಸ್ವಲ್ಪ ಕಲ್ತಿದ್ದಾರೆ ಅಂತ ನಾನು ಯಾರಿಗೂ, ಒಬ್ಬ ಶಾಸಕರಿಗೆ ಯಾರಿಗೂ ಹೇಳುದು, ಈ ತರ ಸಂದೇಶಗಳನ್ನು ಕೊಡುವುದು, ಚಪ್ಪಾಳೆ ತರ್ತಾರೆ ಅಂತ ಈ ತರ ಸಂದೇಶಗಳನ್ನು ಕೊಡುವುದು ತಪ್ಪು. ಇದೇ ರೀತಿ ನಾವು ನಮ್ಮ ಭಾರತದ ಪ್ರಧಾನಿಯಾಗಿರುವಂತಹ ಶ್ರೀಮಾನ್ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡಿದ್ರೆ ಏನೇ ಅಂತಾರೆ? ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರು ಯಾರು ಕೂಡ ಈ ರೀತಿ ಮಾತಾಡುವುದಿಲ್ಲ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಯಾರು ಮಂತ್ರಿಗಳಾಗ್ಲಿ, ಶಾಸಕರಾಗ್ಲಿ, ಅವರು ಹೇಳುವಾಗ, ಉಚ್ಚಾರ ಮಾಡುವಾಗ ಶ್ರೀಮಾನ್ ನರೇಂದ್ರ ಮೋದಿ ಅವರು ಅಂತ ಹೇಳ್ತಾರೆ. ಯಾಕಂದ್ರೆ ನಮಗೆಲ್ಲ ಗೌರವ ಇದೆ. ನಮ್ಮ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ, ಪಕ್ಷ ಯಾರಿದ್ರು ದೇಶದ ಪ್ರಧಾನಿ ಆಗಿರ್ತಾರೆ. ಇದನ್ನು ಕಲಿಯುವಂತ ನಮ್ದು ಸಂಸ್ಕೃತಿ ಬೇಕು. ನಾವು ಭಾರತೀಯ ಜನತಾ ಪಕ್ಷದವರು ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ಪಾಠ ಮಾಡ್ತಾರೆ. ಇದರ ಬಗ್ಗೆ ಕೂಡ ಭಾರತ ಜನತಾ ಪಕ್ಷದವರಿಗೆ, ಅವರ ಶಾಸಕರ ಬಗ್ಗೆ ಅವರಿಗೆ ಪಾಠ ಹೇಳುವ ಕೊಡುವಂತ ಅವಶ್ಯಕತೆ ಇದೆ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವರಿಗೆ ಅವರಿಗೆ ಪಾಠ ಕೊಡುವಂತ ಕೆಲಸವನ್ನು ಮಾಡ್ತೇನೆ. ದಯಮಾಡಿ ಜನರ ದಾರಿ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡಿ ಇನ್ ಮಾಡಬೇಡಿ. ಇಂಥ ಉಚ್ಚಾರಗಳನ್ನು, ಇಂಥ ಪದಗಳನ್ನು ಬಳಸುವಂತ ಸಂವಿಧಾನಿಕವಾಗಿರುವಂತಹ ಪದಗಳನ್ನು ಬಳಸಿ, ಇಂತಹ ಪದಗಳನ್ನು ನೀವು ಬಳಸಬಾರದು. ಮುಂದೆ ಕೂಡ ಸಮಾಜಕ್ಕೆ ಒಳ್ಳೆಯ ಒಂದು ವಿಚಾರಗಳನ್ನು ತಿಳಿಸುವಂತಹ ಕೆಲಸಗಳನ್ನು ನೀವು ಮಾಡಬೇಕು. ಭರತ್ ಶೆಟ್ಟಿ ಅವರು ಈ ತರ ಹೇಳಿರುವುದು ತಪ್ಪು. ಅವರು ನಾವು ಇದನ್ನೆಲ್ಲ ಖಂಡಿಸ್ತೇವೆ. ನಾನು ಹೆಚ್ಚು ಭರತ್ ಶೆಟ್ಟಿ ಅವರು ಇವತ್ತು ಬೇಡ ಬೇಡವಾದ ಪದಗಳಿಂದ ಮಾತಾಡಿದಾರೆ ಅಂತ ಹೇಳ್ಕೊಂಡ ನಾವು ಕೂಡ ಕಾಂಗ್ರೆಸ್ ಪಕ್ಷದವರು ಅಂತಹ ಪದಗಳನ್ನು ನಾವು ಬಳಸುವುದಿಲ್ಲ. ನಾವು ನಿಮಗೆ ಪಾಠ ಹೇಳುವಂತಹ ಕೆಲಸವನ್ನು ಮಾಡ್ತೇವೆ. ನಾವೆಲ್ಲ ಸಮಾಜಕ್ಕೆ ಪಾಠ ಹೇಳುವವರು, ನಾವು ಸಮಾಜಕ್ಕೆ ಒಳ್ಳೆತನವನ್ನು ಹೇಳಿಕೊಡುವವರು, ನಾವು ನಮ್ಮನ್ನು ತಿದ್ದುವಂತಹ ಕೆಲಸಗಳನ್ನು ನಾವು ಮಾಡ್ಕೋಬೇಕು. ಆದ್ರೆ ಮಾತ್ರ ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡ್ಲಿಕ್ಕೆ ಸಾಧ್ಯ. ನೀವೆಲ್ಲ ಕೇಳಬಹುದು, ಹಾಗಾದ್ರೆ ಹಾಗಾದ್ರೆ ಹೋರಾಟ ಬೇಡವಾ ಅಂತ. ಹೋರಾಟ ಮಾಡಬೇಕು. ನಮ್ಮ ದೇಶಕ್ಕೆ, ನಮ್ಮ ಈ ಆಚಾರ ವಿಚಾರಗಳಿಗೆ ತೊಂದರೆ ಆದ್ರೆ, ನಮ್ಮ ಅಡಿಕೆಗೆ ತೊಂದರೆ ಆದ್ರೆ, ನಮ್ಮ ಅಡಿಕೆ ಬೆಳೆಗಾರರಿಗೆ ಅವರಿಗೆ ತೊಂದರೆ ಆದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತೊಂದರೆ ಆದ್ರೆ, ನಮ್ಮ ಜನಸಾಮಾನ್ಯರಿಗೆ ತೊಂದರೆ ಆದ್ರೆ ನಾವೆಲ್ಲ ಹೋರಾಟ ಮಾಡ್ಬೇಕು. ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಹಾಗಾದ್ರೆ ದ್ವೇಷ ಮಾಡುದು ಯಾರನ್ನು? ನಾವು ದ್ವೇಷ ಮಾಡ್ಬೇಕು. ನಾವು ಯಾರನ್ನು ದ್ವೇಷ ಮಾಡ್ಬೇಕಂದ್ರೆ ಈ ದೇಶವನ್ನು ಯಾರು ವಿರೋಧ ಮಾಡ್ತಾರೆ ಅವರನ್ನು ದ್ವೇಷ ಮಾಡಿ. ನೀವು ಹೋರಾಟ ಮಾಡುವುದಿದ್ರೆ ನಿಮ್ಗೆ ನಮ್ಗೆ ಅಭಿವೃದ್ಧಿಗಾಗಿ ಹೋರಾಟ ಮಾಡಿ. ಇವತ್ತು ಬೇಕಾದಷ್ಟು ಅನುದಾನಗಳನ್ನು ತರಬಹುದು, ಬೇಕಾದಷ್ಟು ಯೋಜನೆಗಳನ್ನು ತರಬಹುದು. ನಮ್ಮ ದಕ್ಷಿಣ ಕನ್ನಡಕ್ಕೆ, ನಮ್ಮ ಕರ್ನಾಟಕಕ್ಕೆ ತೊಂದರೆ ತೊಂದರೆ ಆದಾಗ ನೀವು ಹೋರಾಟ ಮಾಡುವಂತ ಕೆಲಸವನ್ನು ಮಾಡಿ.
ನೀವು ವಿರೋಧ ಮಾಡಬೇಕಿದ್ರೆ ಈ ದೇಶಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಅವರ ವಿರುದ್ಧ ವಿರೋಧ ಮಾಡಿ, ಅವರ ಕೆನ್ನೆಗೆ ಬಡೀರಿ, ಅವರನ್ನು ಏನ್ ಮಾಡ್ತೀರಿ, ಎಲ್ಲ ಪದಗಳನ್ನು ಬಳಸಿ ನಾವು ವಿರೋಧ ಮಾಡುವುದಿಲ್ಲ. ಆದ್ರೆ ಒಬ್ಬ ನಾಯಕನಿಗೆ, ಒಬ್ಬ ಪಕ್ಷದ ನಾಯಕನಾಗಿರೋದ್ರಿಂದ, ಸಮಾಜದಲ್ಲಿ ಇರುವಂತಹ ಒಳ್ಳೆ ವ್ಯಕ್ತಿ ಆದ್ರಿಂದ ಅವರಿಗೆ ಈ ಪದ ಪದಗಳನ್ನು ಬಳಸುವುದು ಒಳ್ಳೆಯದಲ್ಲ. ಸಮಾಜಕ್ಕೆ ಒಳ್ಳೆ ಸಂದೇಶ ನಿಮ್ಮಿಂದ ಹೋಗುವುದಿಲ್ಲ. ಇನ್ನು ಮುಂದಾದ್ರೂ ಶ್ರೀಯುತ ಭರತ ಶೆಟ್ಟಿ ಅವರೇ, ದಯಮಾಡಿ ನಿಮ್ಮನ್ನು ತಿದ್ದುಕೊಳ್ಳುವಂತಹ ಕೆಲಸ ಮಾಡಿ. ಈ ತರ ಮಾತಾಡಿದ್ರೆ ನಿಮಗೆ ಒಮ್ಮೆ ಚಪ್ಪಾಳೆ ಸಿಗ್ಬೋದು. ಆನಂತರ ಯಾರೆಲ್ಲ ಒಳ್ಳೆಯ ಪ್ರಜೆಗಳು ನಿಮ್ಮ ಸಮಾಜದಲ್ಲಿ, ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ, ಇದನ್ನು ಖಂಡಿತ ಅವರು ಇಷ್ಟಪಡುವಂತದ್ದಾಗುವುದಿಲ್ಲ. ನಾವೆಲ್ಲ ಒಳ್ಳೆಯ ಸ್ಥಾನದಲ್ಲಿ ಇರುವವರು ಒಳ್ಳೆಯ ಸಂದೇಶಗಳನ್ನು ಸಮಾಜಕ್ಕೆ ಕೊಡುವಂತದನ್ನು ಆಗಬೇಕು. ಆ ಮೂಲಕ ಸಮಾಜವನ್ನು ಪರಿವರ್ತನೆಯನ್ನು ಬಳಸುವಂತಹ ಕೆಲಸ ಬೇಕು ಆಗ್ಬೇಕು. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದೆ ಇಲ್ಲಿದ್ದೇವೆ. ನಿಮಗೆ ನಿಮ್ಮನ್ನು ತದ್ದುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ನೀವು ಬದಲಾವಣೆ ಆಗುವುದು ಉತ್ತಮ, ನಿಮಗೂ ಒಳ್ಳೇದು, ಸಮಾಜಕ್ಕೂ ಒಳ್ಳೇದು, ನಿಮ್ಮ ಪಕ್ಷಕ್ಕೂ ಒಳ್ಳೇದು. ಅದು ಬದಲಾವಣೆ ಆಗದಿದ್ದಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ನಿಮ್ಮ ತರನೇ ನಾವು ಮಾತಾಡುವಂತಹ ಪ್ರವೃತ್ತಿಗೆ ನಮ್ಮನ್ನು ನೀವು ಕಳಿಸ್ಕೊಡ್ಬೇಡಿ. ನಿಮ್ಮನ್ನು ತಿದ್ದುವಂತಹ ಕೆಲಸವನ್ನು ಮಾಡಿ. ನೀವೊಬ್ಬರು ಶಾಸಕರಿದ್ದೀರಿ, ನಿಮ್ಮ ನಿಮ್ಮ ಒಳ್ಳೆಯದಕ್ಕೆ, ನಿಮ್ಮ ಪಕ್ಷದ ಒಳ್ಳೆಯದಕ್ಕೆ ನಾವು ಹೇಳ್ತೀವಿ. ಇನ್ನು ಮುಂದೆ ನೀವು ಇಂತಹ ಪದಗಳನ್ನು ಯಾರಾಗ್ಲಿ ಬಳಸುವಂತದ್ದು ಆಗ್ಬಾರ್ದು. ಬಳಸಿದ್ರೆ ಕಾಂಗ್ರೆಸ್ ಪಕ್ಷ ಕೂಡ ಸುಮ್ಮನೆ ಇರುವುದಿಲ್ಲ ಅನ್ನೋ ಮಾತನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ.